ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ugrappa ನಾಮಪತ್ರ ಸಲ್ಲಿಸುವಂತಹ ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿದೆ. ಬಳ್ಳಾರಿ ಡಿಸಿ ಕಚೇರಿಗೆ ತೆರಳೋದಕ್ಕೆ dk shivakumar ಹರಸಾಹಸವನ್ನೇ ಪಟ್ಟರು. ಒಂದು ಹಂತಕ್ಕೆ ಪರದಾಡುವಷ್ಟರ ಮಟ್ಟಿಗೆ ಒಳಗಡೆ ಹೋಗೋದಕ್ಕೆ ಸಾಧ್ಯ ಆಗದೆ dk shivakumar ಪರದಾಡ್ತಾ ಇದ್ರು. ಬ್ಯಾರಿಕೇಡ್ ಮೂಲಕ ಒಳಬಿಡ್ತಾ ಇದ್ರು ಪೊಲೀಸರು. ಅಭ್ಯರ್ಥಿ ಜೊತೆಗೆ ತಲಾ ಐವರಂತೆ ಡಿಸಿ ಕಚೇರಿಗೆ ಪ್ರವೇಶವನ್ನ ನೀಡ್ತಾ ಇದ್ರು. ಡಿಸಿ ಕಚೇರಿ ಪ್ರವೇಶಿಸುವ ವೇಳೆ ಕಾರ್ಯಕರ್ತರ ನೂಕು ನುಗ್ಗಲು ಉಂಟಾಗಿ ಬ್ಯಾರಿಕೇಡ್ ಮೂಲಕ ಒಳ ಹೋಗೋದಕ್ಕೆ ಡಿಕೆಶಿ ಹರಸಾಹಸವನ್ನ ಪಟ್ಟರು. ಭಾರಿ ಮಟ್ಟದಲ್ಲಿ ಒಂದು ರ್ಯಾಲಿಯ ಮೂಲಕ ಬರ್ತಾ ಇದ್ರು, ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಬರ್ತಾ ಇತ್ತು ಕಾಂಗ್ರೆಸ್. ಈ ಸಂದರ್ಭದಲ್ಲಿ ಡಿಸಿ ಕಚೇರಿಯ ಒಳಗಡೆ ಹೋಗುವಂತ ಸಂದರ್ಭದಲ್ಲಿ ಕೇವಲ 5 ಜನರನ್ನ ಮಾತ್ರ ಒಳಗಡೆ ಬಿಡುತ್ತೆ, ತಲಾ ಅಭ್ಯರ್ಥಿಯ ಜೊತೆಗೆ 5 ಜನರನ್ನ. ಇಂಥ ಸಂದರ್ಭದಲ್ಲಿ ಒಳಗಡೆ ಹೋಗೋದಕ್ಕೆ dk shivakumar ಪರದಾಟವನ್ನೇ ಅನುಭವಿಸ್ಬಿಟ್ರು. ಯಾಕಂದ್ರೆ ಬ್ಯಾರಿಕೇಡ್ ಮೂಲಕ ಒಳಗಡೆ ಬಿಡ್ತಾ ಇದ್ರು, ಗೇಟ್ ಕ್ಲೋಸ್ ಆಗಿತ್ತು. ಗೇಟ್ ಕ್ಲೋಸ್ ಆದ ಮುಂಭಾಗದಲ್ಲಿ ಬ್ಯಾರಿಕೇಡ್ ಇತ್ತು. ಆ ಬ್ಯಾರಿಕೇಡ್ ಅನ್ನ ದಾಟಿ, ಆ ಗೇಟ್ ಅನ್ನ ದಾಟಿ ಒಳಗಡೆ ಬರಬೇಕಿತ್ತು dk shivakumar. ಆದ್ರೆ ಒಳಗಡೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಭಾರಿ ಪ್ರಮಾಣದಲ್ಲಿ ನೂಕು ನುಗ್ಲಿತ್ತು, ಕಾರ್ಯಕರ್ತರೆಲ್ಲರೂ ಕೂಡ ಹಾಜರಿದ್ರು. ತಾಮುಂದು ತಾಮುಂದು ಅಂತ ಹೇಳಿ ನೂಕು ನುಗ್ಗಲು, ತಳ್ಳಾಟ ನೂಕಾಟ ಎಲ್ಲ ಕೂಡ ನಡೀತು. ಹಾಗಿದ್ರು ಕೂಡ ಆ ಗೇಟ್ನ ಒಳಭಾಗದಿಂದ dk shivakumar ಎಂಟ್ರಿಯನ್ನು ಕೊಟ್ಟರು. ಮತ್ತಷ್ಟು ಅಪ್ಡೇಟ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಒಂದು ಕಡೆ ಇಬ್ಬರು ನಾಯಕರ ಗೈರು ಹಾಜರಾತಿ, ಮತ್ತೊಂದು ಕಡೆ ಪರದಾಡ್ತಾ ಪರದಾಡ್ತಾ ಒಳಗಡೆ ಎಂಟ್ರಿಯನ್ನು ಕೊಟ್ಟರು dk shivakumar. ಏನಿರ್ಬೋದು ಈ ಅರ್ಥ? ಯಾಕೆ ಇಬ್ಬರು ನಾಯಕರು ಅಲ್ಲಿ ಗೈರು ಹಾಜರಾಗಿದ್ದಾರೆ ಇವತ್ತು ನಾಮಪತ್ರ ಸಲ್ಲಿಕೆ ವೇಳೆಯಲ್ಲಿ? ಬಸವರಾಜ್.
ಆನಂದ್, ಬಳ್ಳಾರಿ ಲೋಕಸಭೆ ಉಪಚುನಾವಣೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಅಭ್ಯರ್ಥಿ VS Ugrappa ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಇಬ್ಬರು ಪ್ರಮುಖ ನಾಯಕರು ಗೈರು ಹಾಜರಿ ಎದ್ದು ಕಾಣ್ತಾ ಇತ್ತು. ಕಾಂಗ್ರೆಸ್ ಅಲ್ಲಿ ಬೆಳಗ್ಗೆ ಕೂಡ VS Ugrappa ಸೇರಿದಂತೆ ಸಚಿವ dk shivakumar ಕೂಡ ಹೇಳಿಕೆ ನೀಡಿದ್ರು. ಎಲ್ಲರೂ ಕೂಡ ಜಿಲ್ಲೆಯ 6 ಜನ ಶಾಸಕರು, ಪರಿಷತ್ ಸದಸ್ಯರು, ಎಲ್ಲ ಮುಖಂಡರು ಕೂಡ ಒಗ್ಗಟ್ಟಾಗಿ ಚುನಾವಣೆಯನ್ನ ಎದುರಿಸ್ತೀವಿ ಅನ್ನೋ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ವಿಜಯನಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಆನಂದ್ ಸಿಂಗ್ ಮತ್ತು ಕಾಂಗ್ರೆಸ್ನ ಹಿರಿಯ ಮುಖಂಡ ಆಗಿರ್ತಕ್ಕಂಥ KC Kondaiah ಗೈರಾಗಿರ್ತಕ್ಕಂಥದ್ದು. ಇದಕ್ಕೆ ದಿನೇಶ್ ಗುಂಡೂರಾವ್ ಕೂಡ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ವೈಯಕ್ತಿಕ ಕಾರಣ ಹಿನ್ನೆಲೆಯಲ್ಲಿ ಆನಂದ್ ಸಿಂಗ್ ಅವರು ಗೈರಾಜಾಗಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಕೂಡ ಅವರು ಕೂಡ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಾರೆ. ನಮ್ಮಲ್ಲಿ ಯಾವುದೇ ರೀತಿಯ ಗೊಂದಲ ಮತ್ತು ಅಸಮಾಧಾನಗಳಿಲ್ಲ. ನಾವು ಒಮ್ಮತದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದೇವೆ. ಈ ಚುನಾವಣೆಯಲ್ಲಿ ಗೆಲುವು ಕೂಡ ಸಾಧಿಸ್ತೇವೆ ಅನ್ನೋ ಅಭಿಪ್ರಾಯನ ಕೂಡ ದಿನೇಶ್ ಗುಂಡೂರಾವ್ ಹೇಳಿರ್ತಕ್ಕಂಥದ್ದು. ಈ ನಡುವೆ ಕಾಂಗ್ರೆಸ್ನ VS Ugrappa ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಡಿಸಿ ಕಚೇರಿ ಹೊರಗಡೆ ಏನು ಬ್ಯಾರಿಕೇಡ್ಗಳನ್ನ ಅಳವಡಿಸಿದ್ದಾರೆ. ನಾಮಪತ್ರ ಸಲ್ಲಿಕೆಗೆ ಒಳಗಡೆ 5 ಜನ ಅಂತ ಏನೋ ಒಳಗಡೆ ಬಂದ ಸಂದರ್ಭದಲ್ಲಿ ಸಾಕಷ್ಟು ಕಾರ್ಯಕರ್ತರು ಕೂಡ ಅಲ್ಲಿ ಜಮಾಯಿಸಿದ್ರು. ಬಿಜೆಪಿ ಕಾರ್ಯಕರ್ತರು ಇದ್ರ ಜೊತೆಗೆ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಆ ಸಂದರ್ಭದಲ್ಲಿ ಡಿಸಿ ಕಚೇರಿಯ ಮುಂಭಾಗದಲ್ಲಿ ಜಮಾಯಿಸಿದ್ರು. ಆ ಸಂದರ್ಭದಲ್ಲಿ ಬ್ಯಾರಿಕೇಡ್ ಒಳಗಡೆ ಬರ್ಲಿಕ್ಕೆ ಸಚಿವ dk shivakumar ಕೂಡ ಸಾಕಷ್ಟು ಹರಸಾಹಸ ಪಡಬೇಕಾಯಿತು. ಜೊತೆಗೆ ಉಳಿದ ಕಾಂಗ್ರೆಸ್ ಶಾಸಕರು ಕೂಡ ಸಾಕಷ್ಟು ಬ್ಯಾರಿಕೇಡ್ ನಲ್ಲಿ ನೂಕುನುಗ್ಗಲಾಗ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವರನ್ನ ಪೊಲೀಸರು ಚದುರಿಸಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದು ಸಾಧ್ಯ ಆಗಲಿಲ್ಲ. ಆ ನಿಟ್ಟಿನಲ್ಲಿ ಕೂಡ ಹೂವಿನಹಡಗಲಿ ಶಾಸಕ PT Parameshwara Nayak ಕೂಡ ಕಾರ್ಯಕರ್ತರನ್ನ ತಳ್ತಕ್ಕಂಥ ಕೆಲಸ ಕೂಡ ಆ ಸಂದರ್ಭದಲ್ಲಿ ಆಯ್ತು. ಸಾಕಷ್ಟು ಹರಸಾಹಸದ ನಡುವೆ ಕೂಡ ಸಚಿವ dk shivakumar ಸೇರಿದಂತೆ ಕಾಂಗ್ರೆಸ್ನ ಶಾಸಕರು ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ಪ್ರವೇಶ ಮಾಡಿರ್ತಕ್ಕಂಥದ್ದು.
ಓಕೆ,
ಆನಂದ್.
ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.